ಗಾದೆ ಮಾತಿನ ವಿಸ್ತರಣೆ 139. ಕರ್ಪೂರ ತಿಪ್ಪೆಗೆಸೆದರೂ ಸುವಾಸನೆ ಬಿಡುವುದೇ? ಗಾದೆ ಮಾತುಗಳು ಜನಸಾಮಾನ್ಯರ ಆಡುಮಾತುಗಳಾಗಿವೆ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗುವುದಿಲ್ಲ. ಗಾದೆ ಮಾತುಗಳು ನಮ್ಮ ಹಿರಿಯರು ನಮಗೆ ಕೊಟ್ಟ ಬೆಲೆ ಬಾಳುವ ನುಡಿಮುತ್ತುಗಳಾಗಿವೆ. ಗಾದೆ ಮಾತುಗಳಲ್ಲಿ ನಮ್ಮ ಬದುಕಿನ ಸಾರವಿದೆ. ಸಂತೋಷದ ಜೀವನಕ್ಕೆ, ಯಶಸ್ಸಿಗೆ ಗಾದೆಗಳು ದಾರಿದೀಪವಾಗಿವೆ. ಗಾದೆ ಜನಮಾನಸದಲ್ಲಿ ಸ್ಥಾಯಿಯಾಗಿ ನಿಂತ ಅನುಭವದ ನುಡಿಗಳು. ಗಾದೆಗಳು ಅನುಭವದ ನುಡಿಗಳಾದುದರಿಂದ ಸತ್ಯಕ್ಕೆ ಅತಿ ಸಮೀಪದಲ್ಲಿರುತ್ತವೆ. ಇಂತಹ ಗಾದೆ ಮಾತುಗಳಲ್ಲಿ ಒಂದಾದ ಕರ್ಪೂರ ತಿಪ್ಪೆಗೆಸೆದರೂ ಸುವಾಸನೆ ಬಿಡುವುದೇ ಎಂಬ ಗಾದೆ ಮಾತು ಅರ್ಥಪೂರ್ಣವಾಗಿದೆ. ಕರ್ಪೂರದ ವೈಶಿಷ್ಟ್ಯವೇ ಅದರ ಸುವಾಸನೆ. ಅದನ್ನು ಆರತಿಗೆ ಬಳಸುತ್ತಾರೆ. ಹಿಂದೂ ದೇವತೆಗಳ ಆರಾಧನೆಯಲ್ಲಿ ಕರ್ಪೂರಕ್ಕೆ ಪ್ರಮುಖ ಪಾತ್ರವಿದೆ. ಅದೇ ಕರ್ಪೂರವನ್ನು ಅಚಾತುರ್ಯದಿಂದ ಯಾರಾದರೂ ತಿಪ್ಪೆಗೆಸೆದರೂ ಅದು ತನ್ನ ಸುವಾಸನೆಯಿಂದ ಪ್ರತ್ಯೇಕವಾಗಿಯೇ ಉಳಿಯುತ್ತದಲ್ಲದೆ ತಿಪ್ಪೆಯ ದುರ್ಗಂಧದೊಂದಿಗೆ ಒಂದಾಗುವುದಿಲ್ಲ. ಕೆಟ್ಟ ಸಹವಾಸ ಎಂಥವರನ್ನೂ ಕೆಡಿಸುತ್ತದೆ ಎನ್ನುವುದು ಭಾಗಶಃ ಸತ್ಯವೆನ್ನಬಹುದು. ನಿಜವಾಗಿಯೂ ವ್ಯಕ್ತಿಯಲ್ಲಿ ಸತ್ವವಿದ್ದು ಒಳ್ಳೆಯತನ ಎಂಬುದು ಮೈಮೇಲಿನ ಬಟ್ಟೆಯಂತಿರದೆ ಚರ್ಮದಂತಿದ್ದರೆ ಯಾವುದೇ ಸನ್ನಿವೇಶವೂ ಪ್ರಲೋಭವೂ ಸಹವಾಸವೂ ಅವರನ್ನು ವಿಚಲಿತಗೊಳಿಸಲಾರದು. ದೃಢ ಮನಸ್ಸಿನ ಸಜ್ಜನರು ಎಲ್ಲಿದ್ದರೂ ಉತ್ತಮ ವ್ಯಕ್ತಿತ್ವದಿಂದ ಗುರುತಿಸಲ್ಪಡುತ್ತಾರೆ ಎಂಬ ಅರ್ಥವನ್ನು ಪ್ರಸ್ತುತ ಈ ಗಾದೆ ಮಾತು ನಮಗೆ ತಿಳಿಸಿಕೊಡುತ್ತದೆ.